ಆಯ್ತು, ಆದಷ್ಟು ಬೇಗನೆ ಸುಮಾರನ್ನು ಹಾಸ್ಟೆಲ್ನಿಂದ ಎಳೆ ತರಿಸಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಮದುವೆ ಮಾಡಿ ಮುಗಿಸಿಬಿಡ್ತೇನೆ. ಈ ಈ ಆಸ್ತಿ ಅಂತೂ ನನ್ನ ಮಗನ ಹೆಸರಲ್ಲಿ ಬರೆಸಿಕೊಂಡಿನಿ. ನಿನ್ನ ಆಸ್ತಿ ಬರೆಸಿಕೊಂಡು ಶೀಲವನ್ನು ನನ್ನ ಮಂಚದ ರಾಣಿಯನ್ನಾಗಿ ಮಾಡಿಕೊಳ್ಳುತ್ತೇನೆ.
ಥು, ಚಾಂಡಾಲ, ಇಲ್ಲಿವರೆಗೂ ನಿನ್ನ ಮಾತನ್ನ ಕೇಳಿ ಶಿವರಾಜನನ್ನ ಮನೆ ಬಿಟ್ಟು ಹೊರಗೆ ಹಾಕಿದೆ. ತಂದೆ ಸಮಾನನಾದ ನೀನು ಇಂದು ನನ್ನನ್ನ ಮಂಚದ ರಾಣಿಯಾಗು ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ವೇನೋ ಕಾಮುಕ?
ಹುಣಸೆ ಮುಪ್ಪಾದ್ರೂ ಹುಳಿ ಮುಪ್ಪಾಗುವುದಿಲ್ಲ. ಒಂದೇ ಒಂದ್ಸರ್ತಿ ನೋಡಿಬಿಡು ನನ್ನ ರುಚಿ.
ಶೀಲಾ, ಈ ಪಾಪಿಯ ಮಾತು ಕೇಳಿ ಮನೆಯಲ್ಲಿ ಇಲ್ಲದಂತರ ದಾಂತ ಮಾಡಿಯನೇ ರಾಕ್ಷಸಿ, ಆ ತಪ್ಪಿಗೆ ಈ ಶಿಕ್ಷೆ ಅನುಭವಿಸು.
ಹೌದು ರೀ, ನಾನು ದೊಡ್ಡ ತಪ್ಪನ್ನೇ ಮಾಡ್ಬಿಟ್ಟೆ. ಈ ರಾಕ್ಷಸನ ಮಾತನ್ನ ಕೇಳಿ ಕಾವೇರಿಗೆ ಕೊಡಬಾರ್ದ ಕಷ್ಟವನ್ನೇ ಕೊಟ್ಟು ಅವಳ ಮನಸ್ಥಿತಿಯನ್ನ ಕೆಡಿಸಿದೆ. ಅವಳ ಕಣ್ಣೀರು ಹರಿಸಿದ ಮಹಾಪಾಪಿ ರೀ ನಾನು, ಮಹಾಪಾಪಿ. ಆದ್ರೆ ಇವರು ರಾಕ್ಷಸರು ಅಂತ ಈಗ ಗೊತ್ತಾಯ್ತು ರೀ ನನಗೆ.
ಏನಲ್ಲ ಚಿಲಾಲಿ, ನನಗ ರಾಕ್ಷಸ ಅಂತ ಬಳಿತೀರಿವಾ? ನಿನ್ನ ಮೈ ಮೇಲಿರುವ ಈ ಬಟ್ಟೆಗಳನ್ನು ಬಿಚ್ಚಿ ಇಡೀ ನಿನ್ನ ದೇವನೇ ಬತ್ತಲೆ ಮಾಡಿ ನಿನ್ನ ಗಂಡನೆದುರಿಗೆ ನನ್ನ ಕಾಮದ ಶಿವನು ತೆಗೆದುಕೊಳ್ಳಬೇಕಾಗುತ್ತದೆ. ಇದು ನಾ ಕೊಡುತ್ತಿರುವ ಎಚ್ಚರಿಕೆ.
ಧರ್ಮವನ್ನೇ ಎತ್ತಿ ಹಿಡಿತೀನಂತೇಳಿ ಊರ ಜನರಿಂದ ಒಳ್ಳೆತನದ ಮುಖವಾಡ ಹಾಕಿಕೊಂಡು ಧರ್ಮವಂತ ಅನಿಸಿಕೊಂಡಿರುವ ನೀನು ನೀನು ನಮಗೆ ಇಷ್ಟೊಂದು ಚಿತ್ರಹಿಂಸೆ ಕೊಡ್ತಿದೆಯಲ್ಲ ಧರ್ಮರಾಜ್, ನೀನು ನನಗೆ ಇಷ್ಟೊಂದು ಚಿತ್ರಹಿಂಸೆ ಕೊಡುತ್ತಿರುವ ನಮ್ಮ ತಮ್ಮ ಶಿವರಾಜ್ ಎಲ್ಲಿದ್ದರೂ ಬಂದೇ ಬರ್ತಾನೆ. ನೀನು ಮಾಡುತ್ತಿರುವ ಅನ್ಯಾಯ ಗೊತ್ತಾದಾಗಲೇ ನಮ್ಮ ತಮ್ಮ ಬಂದೇ ಬರ್ತಾನೆ. ಇದು ನಾನು ನಿನಗೆ ಕೊಡುತ್ತಿರುವ ಎತ್ತರ.
ಶಿವರಾಜು ಬಂದಾನ?
ಎಲ್ಲಿ ಬಂದಾನತ್ತೆ? ಎಲ್ಲಿ ಬಂದಿದ್ದಾನೆ?
ಬಂದಿದ್ದಾನಪ್ಪ. ಸಾಯ್ಬೇಕು ಅಂತ ಹೊರಟರು ನನ್ನನ್ನು ಕಾಪಾಡಿದ ಮಹಾದೇವನು ಪಾವನು. ನೋಡು, ಇನ್ನೇನ್ ಲೇಟ್ ಮಾಡೋದಿಲ್ಲ, ಬಂದೇ ಬರ್ತಾನೆ. ಇವನ ಹುಟ್ಟನ್ನು ಅಡಗಿಸೇ ಅಡಗಿಸ್ತಾನೆ. ಅಕ್ಕೋ ನೋಡಲ್ಲಿ.
ದೀಪ ಆರುವಾಗ ಹೆಚ್ಚು ಪ್ರಜ್ವಲಿಸುತ್ತಂತೆ. ಹಾಗೆ ಏ ಧರ್ಮರಾಜ, ನೀನು ಮಾಡಿರುವ ಇಷ್ಟು ದಿನ ಅಧರ್ಮದ ಕಾರ್ಯಕ್ಕೆ ನಾಂದಿ ಹಾಡಲು ನಿನ್ನ ಸಾವೇ ಸಮೀಪಿಸ್ತಾ ಇದೆ. ಅದಕ್ಕೆ ಈ ರೀತಿ ಸೊಕ್ಕಿನಿಂದ ಮಾತಾಡ್ತಾ ಇದ್ದೇನೋ ಪಾಪಿ.
ನಿನ್ನ ಇಲ್ಲಿವರೆಗೂ ಒಳ್ಳೆಯವನಂತ ತಿಳ್ಕೊಂಡಿದ್ದೆ ಚಿಕ್ಕಪ್ಪ ನಾನು. ಒಳ್ಳೆತನದ ಮುಖವಾಡ ಹಾಕಿಕೊಂಡಿರುವ ಒಬ್ಬ ರಾಕ್ಷಸ ಅನ್ನೋದು ಇವತ್ತು ಗೊತ್ತಾಯ್ತು ನನಗೆ.
ಆಹಾ, ನಾನು ರಾಕ್ಷಸನೇ, ಧರ್ಮವಂತ ಈ ಧರ್ಮರಾಜ.
ಒಂದು ಮುಖ ಮಾತ್ರ ನಿಮಗೆ ಗೊತ್ತೈತಿ, ಇನ್ನೊಂದು ಮುಖ ನಿಮಗೆ ಗೊತ್ತಿಲ್ಲ ಅಂತ ಕಾಣಿಸ್ತೈತಿ. ಎರಡು ವರ್ಷಗಳ ಮುಂದೆ ಈ ಮುಖೋಡ ಹಾಕಿಕೊಂಡು ಬಂದು ಆ ಆಶಳ ತಾಯಿ ರತ್ನವನ್ನ ಶೀಲ ಹಾಳ ಮಾಡಿ ಕುತ್ತಿಗೆ ಚಿ ಸಾಸಿ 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 ಅವತಾರ ಹೋದ ಅವತಾರ ಪುರುಷ ಬೇರೆ ಯಾರು ಅಲ್ಲ, ಇವನೇ ಈ ಧರ್ಮವಂತ ಧರ್ಮರಾಜ. ನಿನ್ನ ಮೊದಲಿನ ಹೆಂಡತಿ ಇವಳೇ ಈ ಪ್ರೇಮದ ಪುತ್ರಿ ಸಾವಿತ್ರಿ. ನಿನ್ನ ತಂದೆ ನೋವಿಸ ಕುಡಿಸಿ ಯಮಲೋಕಕ್ಕೆ ಕಳಿಸಿಕೊಟ್ಟ ಮಹಾಪುರುಷ ಬೇರೆ ಯಾರಲ್ಲ, ಇವನೇ ಈ ಧರ್ಮವಂತ ಧರ್ಮರಾಜ.
ರಾಕ್ಷಸ, ನನ್ನ ಮಗಳಿಗೆ ವಿಷ ಹಾಕಿ ಸಾಯಿಸುವಂತ ಕೆಲಸ ನನ್ನ ಮಗಳೇನೋ ಮಾಡಿದ್ಲು. ದೇವರಂತ ನನ್ನ ಹಾಗೂ ಮಲ್ಲೇಶನ್ ಮೇಲೆ ಅಪವಾದ ಕೊಟ್ಟು ಇಡೀ ಅವರ ಮನೆತನದ ಮರ್ಯಾದೆಯಲ್ಲಿ ಸರ್ವನಾಶ ಮಾಡ್ದೆ ಅಲ್ಲೋ. ಏಯ್ ಹೇಳು, ನನ್ನ ಮಗಳು ಕೊಲ್ಲುವಂತ ಕೆಲಸ ನನ್ನ ಮಗಳು ಏನ್ ಮಾಡಿದ್ಲು? ಪಾಪಿ ಬೊಗಳು.
ನನ್ನ ಮಗ ಮಹೇಶ ಹುಟ್ಟಿದ ಕೂಡಲೇ ನನ್ನ ಹೆಂಡತಿ ಸತ್ತು ಹೋದಳು. ಆ ಸ್ಥಾನ ತುಂಬಲು ಸಾವಿತ್ರಿಯನ್ನು ನನ್ನ ಮದುವೆಯಾಗಲು ಇಷ್ಟಪಟ್ಟಿದ್ದಳು. ಆವಾಗ ಒಂದು ಹೊತ್ತು ಹೊಟ್ಟೆ ತುಂಬ ಊಟ ಸಿಗದಂತ ಕೆಟ್ಟ ಬಡತನ ಕಾಡುತ್ತಿತ್ತು. ಸದಾಶಿವಣ್ಣನ ಮಧ್ಯೆ ಶಿವಕರಿಸಿ ಇಂಥ ಬಡವನಿಗೆ ಮದುವೆ ಮಾಡಿದರೆ ಏನು ಸುಖ ಕಾಣುತ್ತಾಳ, ಕಣ್ಣೀರಿನಲ್ಲಿ ಕೈ ತೊಳಿಬೇಕಾಗುತ್ತದಂತ ಇವನ ತಲೆಯಲ್ಲಿ ವಿಚಾರನ ತುಂಬಿ ನಿನ್ನ ಮಗಳನ್ನು ಇವನಿಗೆ ಗಂಟು ಹಾಕಿದರು. ನನ್ನ ಮದುವೆ ಕ್ಯಾನ್ಸಲ್ ಆಗಿದ್ದಕ್ಕೆ ಊರಲ್ಲಿ ತುಂಬಾ ಅವಮಾನ ಆಯಿತು. ಅಂದೇ ನಾನು ನಿರ್ಧಾರ ತೆಗೆದುಕೊಂಡೆ, ನಿಮ್ಮೆಲ್ಲರ ಸಂಸಾರವನ್ನು ಸರ್ವನಾಶ ಮಾಡಿ ಲಕ್ಷಾಧೀಶರಾಗಬೇಕಂತ ನಾ ಹೂಡಿದ ಕಪ್ಪಟ ನಾಟಕಕ್ಕೆ ಸಾವಿತ್ರಿಯನ್ನು ನನ್ನ ಸೂತ್ರಧಾರನ ಸೂತ್ರಧಾರನಾಗಿ ಮಾಡಿಕೊಂಡು ಅವಳ ಅವಳಲ್ಲಿ ಪ್ರೀತಿ ಪ್ರೀತಿ ಪ್ರೇಮ ತೋರಿಸುತ್ತಾ ದೈಹಿಕ ಸಂಬಂಧವನ್ನು ಬೆಳೆಸಿದೆ. ತೋಟಕ್ಕೆ ಹೋಗಿ ಕರೆದಾಗಲೇ ಹೊಟ್ಟೆ ನೋವು ತಲೆ ನೋವು ಅಂತ ಒಬ್ಬಳೇ ಮನೆಯಲ್ಲಿ ಉಳಿದುಕೊಂಡಿದ್ದಳು. ಅವಳ ಜೊತೆಯಲ್ಲಿ ಚಕ್ಕಂದಾಡುತ್ತಾ ಪ್ರೀತಿ ಪ್ರೇಮವನ್ನು ತೋರಿಸುತ್ತಾ ಅದೇ ಟೈಮ್ ಆಶಳ ತಾಯಿ ರತ್ನನ್ನು ನಮ್ಮ ಇಬ್ಬರ ಸನ್ನಿವೇಶವನ್ನು ನೋಡಿ ಚಾಕರ್ಷಿಗಳು ತೋಟಕ್ಕೆ ಹೊರಟಾಗ ಸದಾಶಿವ ಅಣ್ಣನಿಗೆ ಈ ವಿಷಯ ತಿಳಿಸಿ ನಿಮ್ಮಿಬ್ಬರ ಚರ್ಮವನ್ನು ಸುಲಿಸ್ನಂತೇಳಿ ನನಗೆ ತೋಟಕ್ಕೆ ಹೊರಟಾಗ ನನಗೆ ಯಾವುದೋ ಒಂದು ದಾರಿ ಕಾಣುತ್ತಾ ಮುಖೋಡ್ ಹಾಕಿಕೊಂಡು ಬಂದು ಅವಳವನ್ನು ಕುತ್ತಿಗೆ ಸಾಯಿಸಿ ಇದು ಆದ ಒಂದು ವರ್ಷದ ನಂತರ ಸಾವಿತ್ರಿ ಮಧ್ಯೆ ನನ್ನ ಮಧ್ಯೆ ಒಂದು ದ್ವೇಷ ಬೆಳೀತು. ರತ್ನವನ್ನು ಸಾಯಿಸಿದ ವಿಷಯ ಊರ ಜನರಿಗೆ ತಿಳಿಸಿ ನಿನ್ನನ್ನು ಒದ್ದು ಲಾಕಪ್ಗೆ ಹಾಕ್ಸಂತ ಬೆದರಿಕೆ ಹಾಕಿದಳು. ಅವಳಿಗೂ ವಿಷ ಕುಡಿಸಿ ಅವಳ ಹತ್ತಿರ ಬಾಟ್ಲಿಯನ್ನು ಬೀಸಾಕಿ ಕೆರೆ ಹತ್ತಿರ ಸುತ್ತಾಡಕ್ಕೆ ಹೊರಟಾಗ ಮಲ್ ಮಲ್ಲೇಶ ಮಲ್ಲೇಶ ತೋಟದಿಂದ ಹೋಗಿ ತಾನೇ ವಿಷ ಕುಡು ಸತ್ತಳಂತ ನನ್ನ ಹತ್ತಿರ ಓಡಿ ಬಂದ. ಮುಂದೆ ನಡೆದ ಘಟನೆನೂ ನಿಮ್ಮೆಲ್ಲರಿಗೂ ಗೊತ್ತೇ ಐತಿ. ಈಗ ನಿಮ್ಮ ಮೂವರನ್ನು ಕೊಲ್ಲುವುದಕ್ಕಾಗಿ ಕೊಲೆಗಡಕ ಕಾಮರಾಜನ್ನು ಬರೋದಕ್ಕೆ ಹೇಳಿದ್ದೇನೆ. ಅವನಿಷ್ಟಲ್ಲೇ ಬರ್ತಾನ, ನಿಮ್ಮನ್ನು ನಿಮ್ಮ ಮೂವರನ್ನು ಕೊಚ್ಚಿ ಹಾಕ್ತಾನ.
ಹಾಸ್ಟೆಲಿಂದ ಸುಮಾರು ಎಳೆ ತರಿಸಿ ನನ್ನ ಮಗನ ಮಹೇಶನ ಜೊತೆ ಮದುವೆ ಮಾಡಿ ಹೇಗಿದೆ ನನ್ನ ಮಾಸ್ಟರ್ ಪ್ಲಾನ್?
ಹುಚ್ಚು ನಾಯಿ ಅಂತ ಏಕೆ ಬೊಗಳುತ್ತಾ ನಿಂತುಕೊಂಡಿರುವಲೇ ಧರ್ಮರಾಜ್? ನಿನ್ನಂತ ದುಷ್ಟನನ್ನು ಸಂಹಾರ ಮಾಡಲೆಂದಲೇ ಸರಿಯಾದ ಟೈಮಿಗೆ ನಾನು ಇಲ್ಲಿಗೆ ಬಂದಿದ್ದೇನೆ.
ನನ್ನ ಸವಾರ ಈ ಧರ್ಮವಂತ ಧರ್ಮರಾಜನ ಹಣೆ ಬರದಲ್ಲಿ ಆ ಬ್ರಹ್ಮನು ಸಾವು ಬರೋದಕ್ಕೆ ಹೆದರಿಕೊಂಡಿದ್ದಾನೆ. ನಾನು ಮೃತ್ಯುಂಜಯ.
ನಮ್ಮ ಸಂಬಂಧಿಕರಲ್ಲಿ ಹುಟ್ಟಿಕೊಂಡ ನೀನೊಂದು ಕೆಟ್ಟ ಹುಳ. ನಿನ್ನಂತ ದುಷ್ಟ ನಂಬಿಕೆ ದ್ರೋಹಿಯನ್ನು ಇನ್ನು ಬದುಕದಕ್ಕೆ ಬಿಡಬಾರ್ದಲೇ ಧರ್ಮರಾಜ್. ಅತ್ತೆ, ನನ್ನ ಪ್ರಾಣ ಉಳಿಸಲು ಹೋಗಿ ನೀನು ಬಲಿಯಾದೆ ಅಲ್ಲ.
ಎಲೆ ಎಲೆ ಶಿವರಾಜ್, ಯಮಲೋಕಕ್ಕೆ ಹೊಲಕ್ಕೆ ಸಿದ್ಧನಾಗು ನೀನು.
ಶಿವರಾಜ್, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು ಶಿವರಾಜ್.
ಛೆ,
ಅಣ್ಣನ ಹೆಂಡತಿ ಅಂದ್ರೆ ತಾಯಿ ಸಮಾನ ಅಂತ ತಿಳಿದುಕೊಂಡಿದ್ಯಾ. ಆ ಸ್ಥಾನವನ್ನ ಉಳಿಸ್ಕೊಳ್ಳೋದ ಹೇಡಿಯಪ್ಪ ನಾನು. ಆದ್ರೆ ನಾನು ಮಾಡಿದ ದೊಡ್ಡ ತಪ್ಪು, ನೀನು ಒಂದೇ ಒಂದು ಸಾರಿ ನನ್ನನ್ನ ಕ್ಷಮಿಸಿದ್ದೇನೆ ಅಂತ ಹೇಳಿದ್ರೆ ನನ್ನ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಪ್ಪ, ಸಮಾಧಾನ ಆಗುತ್ತೆ.
ಕ್ಷಮೆ ಅತ್ತಿಗೆ, ಕ್ಷಮೆ ಎಂಬ ಪದದ ಅರ್ಥ ಆದರೂ ಗೊತ್ತಾ ಅತ್ತಿಗೆ ನಿನಗೆ? ಮದುವೆಯಾಗಿ ಮೂರೇ ಮೂರು ದಿವಸದಲ್ಲಿ ಗಂಡನ ಕಿವಿಯಲ್ಲಿ ಇಲ್ಲ ಸಲ್ಲದ ಹಲವಾರು ಕೆಟ್ಟ ವಿಚಾರಗಳನ್ನು ತುಂಬುತ್ತಾ ಒಡ ಹುಟ್ಟಿದ ಅಣ್ಣ ತಮ್ಮಂದರನ್ನೇ ಬೇರೆ ಮಾಡಿ ತವರ ಮನೆ ಮೇಲೆ ನೂರಾರು ಆಸೆಗಳನ್ನು ಇಟ್ಟುಕೊಂಡಂತ ನನ್ನಕ್ಕನ ತವರಿನ ಹಂಬಲವನ್ನು ಕತ್ತರಿಸಿ ಹಾಕಿ ಅವಳ ಬಾಳನ್ನೇ ನುಂಗಿ ನೀರು ಕುಡಿದ ನಿನ್ನಂತ ಪಾಪಿಗೆ ಹೇಳಬೇಕು ಕ್ಷಮಿಸಿದ್ದೀನಿ ಅಂತ.
ಶಿವರಾಜ, ತಿಳಿಯದೆ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೇನಪ್ಪ. ಕಾವೇರಿಗೆ ಸಿಕ್ಕಾಪಟ್ಟೆ ಬೈದು ಅವಳ ಮನಸ್ಥಿತಿಯನ್ನೇ ಹಾಳು ಮಾಡಿ ಅವಳ ಬಾಳಿಗೆ ಬೆಂಕಿ ಇಟ್ಟವಳು ನಾನಪ್ಪ. ಅವಳ ಸಾವಿಗೆ ಕಾರಣ ಆದವಳು ನಾನೇ. ನನ್ನನ್ನ ಕೊಂದು ಹಾಕಿಬಿಡಿ.
ಹೆತ್ತ ತಂದೆ ತಾಯಿಯ ಕೀರ್ತಿ ತರಬೇಕು ಅಂತ ಅದೆಷ್ಟು ಆಸೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಗಂಜಿ ಕುಡಿದರೂ ಗಂಡನ ಮನಲೇಸೆಂದು ತಿಳಿದುಕೊಂಡು ಒಳ್ಳೆಯ ಗೃಹಿಣಿಯಾಗಿ ಬಾಳಬೇಕೆಂದುಕೊಂಡಿದ್ದ ನನ್ನ ಅಕ್ಕನಿಗೆ ಹೆಜ್ಜೆ ಹೆಜ್ಜೆಗೂ ಚಿತ್ ಮಾನಸಿಕವಾಗಿ ಚಿತ್ರಹಿಂಸೆ ಕೊಡುತ್ತಾ ನರಭಕ್ಷಕಳಾಗಿ ನರಭಕ್ಷಕಳಾಗಿ ನಿಂತುಕೊಂಡಿತ್ತು ಅವಳ ಅತ್ತೆ ಗೋದಾವರಿ. ಊರಲ್ಲಿ ಮರ್ಯಾದಸ್ಥರಾಗಿ ಬಾಳಿ ಬದುಕಿದ ಈ ಮನೆಗೆ ಸೊಸೆಯಾಗಿ ಬರುವವಳು ಒಳ್ಳೆ ರೀತಿಯಿಂದ ಈ ಮನೆತನದ ಮರ್ಯಾದೆಯನ್ನು ಕಾಪಾಡಿಕೊಂಡು ಹೋಗುತ್ತಾಳೆ ಎಂದು ನೂರಾರು ಕನಸಿನ ಗೋಪುರವನ್ನೇ ಕಟ್ಟಿಕೊಂಡಂತ ನಮ್ಮ ಮನೆಗೆ ಸೊಸೆಯಾಗಿ ಬಂದವು ಇಂಥ ಮಾನಗಿಡಿ ದುಷ್ಟ ಸೊಸೆಯಂದಿರು.
ತಮ್ಮ, ಇದಕ್ಕೆಲ್ಲ ಕಾರಣ ನಾನೇ ಅಪ್ಪ. ಇಲ್ಲಿಯವರೆಗೂ ನನ್ನ ಹೆಂಡತಿ ಮಾತು ಕೇಳಿದ್ದಕ್ಕೆ ನನ್ನ ಕ್ಷಮಿಸು ತಮ್ಮ.
ಅಣ್ಣ, ಏನ್ ಮಾಡ್ತಾ ಇದ್ದೀಯ ಅಣ್ಣ ನೀನು? ಹಿರಿಯಣ್ಣನೆಂದರೆ ದೇವರ ಸಮಾನವಂತೆ. ಬೇಡಣ್ಣ ಬೇಡ, ಕೊನೆಗಾದರೂ ನಿನ್ನ ತಪ್ಪಿನ ಅರಿವಾಯಿತಲ್ಲ, ನನಗಷ್ಟೇ ಸಮಾಧಾನ. ನೀನೆಷ್ಟೇ ಬೈದ್ರೇನು ನೀನೇನೆಂದ್ರೇನು ನನಗೆ ಕೋಪ ಬರ್ತಿರ್ಲಿಲ್ಲ ಅಣ್ಣ. ಆದರೆ ಎಲ್ಲಿಂದಲೇ ಬಂದ ಈ ಹೆಣ್ಣು ಹೇಗಾದರೂ ಮಾಡಿ ನನ್ನನ್ನು ಮನೆಯಿಂದ ಹೊರಗೆ ಹಾಕಬೇಕೆಂದುಕೊಂಡು ಅಂದು ತೋಟದಲ್ಲಿ ನಿನ್ನ ಕಿವಿ ಚುಚ್ಚುತ್ತಿದ್ದ ಘಟನೆ ನನ್ನ ಮನಸ್ಸಿನ ಮೇಲೆ ಬೆಂಕಿಯಿಂದ ಬರಳೆಂತಾಯ್ತಣ್ಣ, ಬೆಂಕಿಯಿಂದ ಬರಳೆಂತಾಯಿತು. ತಾನೊಂದು ಹೆಣ್ಣು ಅನ್ನೋದನ್ನು ಮರೆತು ಕಾವೇರಿ ಅಕ್ಕನಿಗೆ ಹೆಜ್ಜೆ ಹೆಜ್ಜೆಗೂ ಮಾನಸಿಕವಾಗಿ ಚಿತ್ರಹಿಂಸೆ ಕೊಡುತ್ತಾ ನಮ್ಮ ಮನೆಗೆ ಸಂಸಾರದ ಕಣ್ಣಾಗಿ ಭಾಗ್ಯಲಕ್ಷ್ಮಿ ಅನಿಸಿಕೊಳ್ಳುವುದನ್ನು ಬಿಟ್ಟು ನರಭಕ್ಷಕಳ ರಾಕ್ಷಸಿ ಅವತಾರ ತಾಳಿದ ಈ ನಿನ್ನ ಹೆಂಡತಿಯನ್ನು ಇಂಚಿಂಚಾಗಿ ಕತ್ತರಿಸಿ ಹಾಕಿದ್ರು ನನ್ನ ಕೋಪ ಕಡಿಮೆ ಆಗೋದಿಲ್ಲ ಅಣ್ಣ, ನನ್ನ ಕೋಪ ಕಡಿಮೆ ಆಗೋದಿಲ್ಲ.
ಸಮಾಧಾನ ಮಾಡ್ಕೋಣ. ಒಂದೇ ಮನೆಯಲ್ಲಿ ಹತ್ತಾರು ಗಂಡು ಮಕ್ಕಳು ಜೀವನ ಮಾಡ್ಬೋದು, ಆದ್ರೆ ಒಂದೇ ಮನೆಯಲ್ಲಿ ಇಬ್ರು ಹೆಣ್ಮಕ್ಳು ಜೀವನ ಮಾಡೋದಕ್ಕೆ ಸಾಧ್ಯವಿಲ್ಲ ಅಣ್ಣ. ಒಂದು ಹೆಣ್ಣು ಕಷ್ಟದಲ್ಲಿ ಬೀಳ್ಬೇಕಾದ್ರೆ ಅದಕ್ಕೆ ಮತ್ತೊಂದು ಹೆಣ್ಣೆ ಕಾರಣ. ಹೆಣ್ಣಿಗೆ ಹೆಣ್ಣೆ ಶತ್ರು ಎಂಬ ಮಾತು ನಾವ್ ಯಾವತ್ತೂ ಮರಿಬಾರ್ದು.
ಶಿವರಾಜ, ದಯವಿಟ್ಟು ನನ್ನನ್ನ ಕ್ಷಮಿಸಿ. ಇಲ್ಲಿವರೆಗೂ ಈ ಮನೆತನದ ಮರ್ಯಾದೆಯನ್ನ ನಾನು ಹಾಳು ಮಾಡಿದ್ದೆ. ಇನ್ನು ಮುಂದಾದ್ರೂ ನನ್ನ ತಪ್ಪನ್ನ ಅರಿವು ಮಾಡಿಕೊಂಡು ಈ ಮನೆತನದ ಮರ್ಯಾದೆ ಉಳಿಸುವ ಪ್ರಯತ್ನವನ್ನ ನಾನು ಮಾಡ್ತೀನಿ. ಎಲ್ಲರೂ ನನ್ನನ್ನ ಕ್ಷಮಿಸ್ಬಿಡಿ.
ಹಾ ನಡೆತ್ತಮ್ಮ, ಮನೆಗೆ ಹೋಗೋಣ. ನಾಳೆನೆ ನಮ್ಮೂರಲ್ಲಿ ಜಗದಾಂಬೆ ತಾಯಿಯ ರಥೋತ್ಸವ, ಮುತ್ತೈದೆ ಹೆಣ್ಣು ಮಕ್ಕಳಿಂದ ವಿಜೃಂಭಣೆಯಿಂದ ರಥೋತ್ಸವ ಇದೆ. ನಿನ್ನ ಜೊತೆಯಲ್ಲಿ ಸುಮಾಳ ಮದುವೆ ಏರ್ಪಾಡು ಮಾಡಿ ಆ ಕಾವೇರಿ ಕಂಡ ಕನಸು ನೆನಸು ಮಾಡಿ ತನ್ನ ಬದುಕಿಗೆ ವಿದಾಯ ಹೇಳುತ್ತಾ ಆ ಹಾಸ್ಟೆಲಿಂದ ಸುಮಾಳನ್ನು ಕರೆಸಿ ಮದುವೆ ಏರ್ಪಾಡು ಮಾಡಿ ನಾಳೆ ಜಗದಾಂಬೆ ತಾಯಿಯ ಜಾತ್ರೆಯಲ್ಲಿ ಅವಳ ಕಂಡ ಕನಸು ನೆನಸು ಮಾಡಿದ್ರಾಯ್ತು.
ಆಯ್ತಣ್ಣ, ಕಾವೇರಿಕನ ಆಸೆಯಂತೆ ಸುಮಾಳನ್ನು ನಾನು ಮದುವೆಯಾಗಿ ಅಕ್ಕನ ಆತ್ಮಕ್ಕೆ ಶಾಂತಿ ದೊರಕಿಸಿಕೊಟ್ರಾಯಿತು. ನಮ್ಮ ಮದುವೆಯ ಜೊತೆಯಲ್ಲಿ ಈ ಆಶಾಳನ್ನು ಇನ್ಸ್ಪೆಕ್ಟರ್ ವಿಕ್ರಮ್ ಜೊತೆ ಮದುವೆ ಮಾಡಿಸಿ ಆಶಾಳ ತಾಯಿ ರತ್ನಮ್ಮಳ ಆಸೆಯನ್ನು ನನಸು ಮಾಡಿ ಅವಳ ಆತ್ಮಕ್ಕೆ ಶಾಂತಿ ದೊರಕಿಸಿಕೊಟ್ರಾಯ್ತಣ್ಣ.
ಅರೆ ನೀವು?
ಹಾ, ನಾನೇ special C I D officer inspector Vikram.
ಏನು, ನೀವು ಸಿ I D ಇನ್ಸ್ಪೆಕ್ಟ್ರಾ?
ಹೌದು ಆಶಾ, ಇವರು ಬೇರೆ ಯಾರು ಅಲ್ಲ, ನಿನ್ನ ತಾಯಿಯ ಒಡ ಹುಟ್ಟಿದ ತಮ್ಮ, ಅಂದರೆ ನಿನ್ನ ಸೋದರ ಮಾವ. ಚಿಕ್ಕ ವಯಸ್ಸಿನಲ್ಲಿ ಯಾವುದೋ ಒಂದು ವಿಷಯಕ್ಕೆ ಜಗಳ ಮಾಡಿಕೊಂಡು ಮನೆ ಬಿಟ್ಟು ಹೊರಟು ಹೋಗಿದ್ದ. ಊರಲ್ಲಿ ಎಲ್ಲರೂ ಇವನನ್ನು ಸತ್ತು ಹೋಗಿದ್ದಾನೆಂದು ತಿಳಿದುಕೊಂಡಿದ್ದರು. ಆದರೆ ಇವನು ಬೆಂಗಳೂರಿನಲ್ಲಿ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡುತ್ತಾ ಡಿಗ್ರಿ ಕಂಪ್ಲೀಟ್ ಮಾಡಿ ಮಾಡಿಕೊಂಡಿದ್ದ. ಮುಂದೆ ಬರುವ ಕೆ ಎಸ್ ಎಕ್ಸಾಮ್ ಪಾಸ್ ಮಾಡಿಕೊಂಡು ಈ ಇನ್ಸ್ಪೆಕ್ಟರ್ ಹುದ್ದೆಯನ್ನು ಪಡೆದುಕೊಂಡಿದ್ದ. ನಮ್ಮ ಇನ್ಸ್ಪೆಕ್ಟರ್ ಹುದ್ದೆ ಪಡೆದುಕೊಂಡಿದ್ದಾನೆ.
ಹೌದಣ್ಣ, ನನ್ನ ತಾಯಿ ದಿನಕ್ಕೊಂದು ಸಾರಿ ಆದ್ರೂ ಈ ವಿಷಯನ ನೆನೆದು ಕಣ್ಣೀರು ಹಾಕ್ತಾನೆ ಇದ್ಲು. ಹೌದು, ನೀವು ಮೊದಲೇ ಸಾರಿ ನನ್ನ ಭೇಟಿಯಾದಾಗ ಸಿನಿಮಾ ಶೂಟ್ ಮಾಡ್ತೀನಿ ಅಂತ ಸುಳ್ಳು ಯಾಕೆ ಹೇಳಿದ್ರಿ? ಅದು ಅಲ್ಲದೆ ಹುಚ್ಚರ ತರ ನಟನೆ ಯಾಕೆ ಮಾಡಿದ್ರಿ?
ಎರಡು ವರ್ಷಗಳ ಹಿಂದೆ ಅರಣ್ಯದಲ್ಲಿ ನನ್ನ ಅಕ್ಕ ರತ್ನಾಳ ಶೀಲ ಹಾಳು ಮಾಡಿ ಕುತ್ತಿಗೆ ಹಿಚಕಿ ಸಾಯಿಸಿದ ಆ ಕಾಮುಕನನ್ನು ಹಿಡಿಯಲು ಮೇಲಾಧಿಕಾರಿಗಳ ಅಪ್ಪಣೆಯಂತೆ ನನ್ನ ಅಸಿಸ್ಟೆಂಟ್ ರಾಜಣ್ಣನ ಜೊತೆ ನಾನು ಇಲ್ಲಿಗೆ ಬಂದು ಗೌಪ್ಯವಾಗಿ ವಿಷಯಗಳನ್ನು ಕಲೆ ಹಾಕಬೇಕಂತೇಳಿ ನಾನು ಈ ರೀತಿ ನಿನಗೆ ಸುಳ್ಳು ಹೇಳಿ ನಂಬಿಸಬೇಕಾಗಿ ಬಂತು. ಆದರೆ ಕೆಲವೇ ಕೆಲವು ದಿನಗಳಲ್ಲಿ ನಿಜವಾದ ಕೊಲೆಗಾರ ಈ ಧರ್ಮವಂತನೆನಿಸಿಕೊಂಡ ಈ ಧರ್ಮರಾಜನೇ ಎಂದು ನನಗೆ ತಿಳಿಯಿತು. ಆದರೆ ಇವನನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕಂತೇಳಿ ನಾನೊಬ್ಬ ನಿರುದ್ಯೋಗಿ ಪದವೀಧರ ಅನ್ನುವ ವಿಷಯ ಇವನ ಹತ್ರ ತೋರ್ಪಡಿಸುತ್ತಾ ಇವನ ಹತ್ತಿರ ಪರ್ಸನಲ್ ಸೆಕ್ರೆಟರಿ ಆಗಿ ಕೆಲಸಕ್ಕೆ ಸೇರ್ಕೊಂಡು ಕೇಸ್ಗೆ ಸಂಬಂಧಪಟ್ಟ ಇನ್ನಷ್ಟು ವಿಷಯಗಳನ್ನು ಕಲೆ ಹಾಕಿದೆ.
ಈ ಪಾಪಿನ ರತ್ನಮ್ಮಳ ಸಾವಿಗೆ ಕಾರಣ ಅಂತ ನಿಮ್ಗೇನು ಸಂಶಯ ಬಂದಾಗ್ಲೇ ಅವನ ಅರೆಸ್ಟ್ ಮಾಡಿ ನಮ್ ಕಾವೇರಿ ತಗೊಂಡೋಗಿದ್ರೆ ಇನ್ನೂ ಬದುಕಿ ಉಳಿತಾ ಇದ್ಲು ಸಾಹೇಬ್ರೆ, ಇನ್ನೂ ಬದುಕಿ ಉಳಿತಾ ಇದ್ಲು.
ಅರೆಸ್ಟ್ ಮಾಡ್ಬೇಕನ್ನಷ್ಟರಲ್ಲಿ ಈ ಪಾಪಿ ಧರ್ಮರಾಜನ ಮಗ ಮಹೇಶ ಅವನ ಕಾಲೇಜಿನಲ್ಲಿ ಲತಾ ಅನ್ನೋ ಹುಡುಗನ ಪ್ರೀತಿಸಿ ಅವಳನ್ನು ಮದುವೆ ಆಗ್ತೀನಿ ಅಂತೇಳಿ ಗರ್ಭಿಣಿ ಮಾಡಿ ಕುತ್ತಿಗೆ ಚಿಕಿ ಸಾಯಿಸಿದ ಕೇಸನ್ನು ಮೇಲೆತ್ತಿಕೊಳ್ಳಲು ಮೇಲಾಧಿಕಾರಿಗಳ ಅಪ್ಪಣೆಯಂತೆ ನಾನು ಅರ್ಜೆಂಟ್ ಆಗಿ ಅಲ್ಲಿ ಹೋಗಬೇಕಾಗಿ ಬಂತು. ಆ ಪಾಪಿ ಮಹೇಶನನ್ನು ಒದ್ದು ಜೈಲಿಗೆ ಹಾಕಿ ಬರೋಷ್ಟರಲ್ಲಿ ಈ ದುಷ್ಟನಿಂದ ಇನ್ನಷ್ಟು ಅನಿಷ್ಟ ಕಾರ್ಯಗಳು ನಡೆದು ಹೋದವು.
ನೀವು ಧರ್ಮರಾಜಪ್ಪನ ಜೊತೆ ಕೆಲಸಕ್ಕೆ ಸೇರ್ಕೊಂಡಿನಿ ಅಂದಾಗ್ಲೇ ನಾನು ಪೂರ್ತಿ ವಿಷಯ ತಿಳ್ಕೊಳ್ದೆ ತಪ್ಪು ಮಾಡ್ಬಿಟ್ಟೆ. ನಿಮ್ಮೋಸ್ಕರ ಅಂತ ತಿಳ್ಕೊಂಡು ಕ್ಷಮಿಸಿ.
It's okay.
ಇಂಥ ದೊಡ್ಡ ತಪ್ಪು ಮಾಡಿ ಕೇವಲ ಬಾಯಿಂದ ಕ್ಷಮಿಸು ಅಂದ್ರೆ ಈ ಕೇಸ್ ಮುಗಿಯೋದಿಲ್ಲ.
ಆಹಾ, ಮತ್ತೇನ್ ಮಾಡ್ಬೇಕು ಮಾವ?
ಒಂದೇ ಒಂದು ಕಿಸ್ ಕೊಡ್ಬೇಕು.
ಛೀ ಹೋಗ್ ಮಾವ, ನಂಗ್ ನಾಚಿಕೆ ಆಗತ್ತೆ.
ಕಿಸ್ ಕೊಡ್ಬೇಕು, ಇಲ್ದಿದ್ರೆ ಐದು ವರ್ಷ ಜೈಲೇ ಗ್ಯಾರಂಟಿ ನೋಡು.
ಅಯ್ಯೋ ಬೇಡಪ್ಪ.
ನಡೆಯಿರಿ ಎಲ್ಲರೂ ನಮ್ಮ ಮನೆಗೆ ಹೋಗೋಣ. ನಾಳೆ ಜಗದಾಂಬೆ ತಾಯಿಯ ದೇವಸ್ಥಾನದಲ್ಲಿ ಮದುವೆ ಏರ್ಪಾಡು ಮಾಡಿ ಸುಮಾಳನ್ಗೆ ಶಿವರಾಜನ್ ಕೊಟ್ರಾಯ್ತು, ಆಶಾಳನ್ಗೆ ನಮ್ಮ ವಿಕ್ರಮ್ ಸರ್ ಕೊಟ್ಟು ಕಾವೇರಿ ಮತ್ತು ರತ್ನಮಾಳ ಅವ್ರ ಆತ್ಮಕ್ಕೆ ಶಾಂತಿ ದೊರಕಿಸಿಕೊಟ್ರಾಯ್ತು.
ಆಯ್ತು, ನಿಮ್ಮ ಆಸೆಯಂತೆ ಎಲ್ಲವೂ ಶುಭವಾಗಿ ನೆರವೇರಲಿ.
ಏ ಏನ್ರಿ ಸರ್, ನಾನು ಪುಟ್ಟನೇ ನೀವು ಇಬ್ಬರೇ ಮದುವೆ ವಿಚಾರ ಮಾತಾಡಕತ್ತ ಬಿಟ್ರಿ ಅಲ್ಲ, ಇದು ನ್ಯಾಯ ಯಾವಾದ್ರಿ ಸರ್? ನಿಮ್ಮದು ನ್ಯಾಯನೇ ಅಲ್ಲಿದು.
ಏ ಯಾಕೆ ಚಿಂತೆ ಮಾಡ್ತಿ? ನೀನು ಒಂದ್ ಹುಡುಗಿನ ಜಮಾಸ್ಕೊಂಡ್ಬಿಡು, ನಮ್ಮ ಜೊತೆ ನಿಂದು ಮದುವೆ ಮಾಡಿ ಮುಗಿಸಿದ್ರಾತ.
ಹಾ, ಈಗಾಗಲೇ ಮೂರು ತಿಂಗಳ ಗರ್ಭಿಣಿ ಆದ ಹುಡುಗಿನ ಕೆಮಾಯಿಸ್ಕೊಂಡು ಇಟ್ಕೊಂಡು ಕೂತು ಬಿಟ್ಟೇನ್ರಿ ಸರ್.
ಹಾ, ಏನಂದಿ? ಈಗಾಗಲೇ ಆರ್ ತಿಂಗಳ ಗರ್ಭಿಣಿ ಹುಡುಗಿನ ನೀ ಮದುವೆ ಆಗ್ತೀಯ?
ಸರ್, ಆ ಹುಡುಗಿ ಗರ್ಭಿಣಿ ಆಗ್ಬೇಕಾದ್ರ ನಾನೇ ಕಾರಣ ರೀ, ಅದಕ್ಕ ನಾನೇ ಕಾರಣ ಸರ. ಅವ್ರೇನು ಬ್ಯಾರೆ ಯಾರು ಅಲ್ಲ, ಕಾಸ ನಮ್ಮ ಅಕ್ಕನ ಮಗಳ ಮಾಲಿ ರೀ, ಮಾಲಿ ಸರ. ನಿಮ್ ಜೊತೆಯಲ್ಲಿ ಏನ್ ಇಲ್ಲಿ ಬಂದಿದ್ನಲ್ಲ, ಇಲ್ಲಿ ಬಂದಾಗಲೇ ನಿಮ್ ಕಣ್ಣು ತಪ್ಪಿಸಿ ಪ್ರೀತಿ ಮಾಡಿ ಆರ್ ತಿಂಗಳು ಗರ್ಭಿಣಿ ಮಾಡಿಬಿಟ್ಟೇನ್ರಿ ಸರ. ನನಗೆ ಕ್ಷಮಿಸಿಬಿಡ್ರಿ ನೀವು.
ಲೋ ಪುಣ್ಯಾತ್ಮ, ನೀ ನನ್ನ ಕಣ್ಣಿಸ ತಪ್ಪಿಸ್ ಪ್ರೀತಿ ಮಾಡಿದ್ದೇವನ ಕ್ಷಮಿಸ್ಬೋದು, ಆದ್ರ ಮದುವೆಗೆ ಮುಂಚೆ ಇದು ಮಾಡಿಯಲ್ಲ ಪುಣ್ಯಾತ್ಮ, ಅದನ್ನ ಮಾತ್ರ ಕ್ಷಮಿಸಕ್ ಆಗುದಿಲ್ಲ ನೋಡು.
ಸರ. ಈಗಿನ ಕಾಲದಾಗ ಯಾವ ಹುಡುಗಿಯರ್ನು ನಂಬಾರ್ದ್ರಿ, ಇವರು ಮೋಸ ಮಾಡಿ ಹೋತಾರಂತ ಹೇಳ್ರಿ. ನಾನು ಮದುವೆ ಆಗೋಕ್ಕಿಂತ ಮುಂಚಾನೆ ಸಿಕ್ಕ ಹೊಡ್ದನ್ರಿ, ಸಿಕ್ಕ.
ಕಣ್ಣೀರ್ನ ಹೊಳೆಯನ್ನೇ ಹರಿಸಿ ತನ್ನ ಅಂತ್ಯಕ್ಕೆ ವಿದಾಯ ಹೇಳಿದ ಈ ಕಾವೇರಕ್ಕನ ಮನೆಯಲ್ಲಿ ಈ ರೀತಿ ಮತ್ತೆ ನಗು ಮೂಡುತ್ತೆ ಅಂತ ನಾನು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಬನ್ನಿ, ಹೇಗಿದ್ರು ಎಲ್ರೂ ಒಂದಾಗಿದೀವಿ, ದೇವ್ರಿಗೆ ಹೋಗಿ ಮಂಗಳ ಹಾರಿ ಬರೋಣ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವ ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವ ಒಂದಾಗಲೆಂದು. ಮೇಲೆ ನಾವು ಮತ್ತೆ ಕೆಳಗಾಗುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವೋ. ಕಾಲಚಕ್ರವ ತಿರುಗಿ ನಮ್ಮನ್ನು ಎತ್ತಿ ಹಿಡಿದು, ಕಾಲಚಕ್ರವ ತಿರುಗಿ ನಮ್ಮನ್ನು ಎತ್ತಿ ಹಿಡಿದು ಕಲೆ ಹಾಕಿ ಒಂದು ಮಾಡಿದವು. ಲಾ ಲಾ.